ಓದೋದೇ ಈಸಿ, ಓದೋದಂದ್ರೇ ಚಂದ. ಅದರಲ್ಲಿ ಫೇವ್ರೇಟ್ ಅಂತ ಕೇಳಿದರೆ ಸೈನ್ಸ್, ಮ್ಯಾಥ್ಸ್. ನಂಗೆ ಆ್ಯಕ್ಚುಲಿ ವರ್ಕ್ ಮಾಡೋಕ್ಕೆ ಕೋರ್ಟಲ್ಲಿ ಜಡ್ಜ್ ಆಗಬೇಕು, ಜೊತೆಗೆ ಆಲ್ರೌಂಡರ್ ಆಗಬೇಕಂತ.
ಹಾಂ
ಎಷ್ಟು ಅದ್ಭುತವಾಗಿದೆ ಈ ಸೀರೀಸ್ ಅಂದರೆ, ನೀವೇನಾದರೂ ಫಸ್ಟ್ ಎಪಿಸೋಡ್ ನೋಡಿದ್ರೆ ನೆಕ್ಸ್ಟ್ ಎಪಿಸೋಡ್ ಯಾವಾಗ ಬರುತ್ತೆ ಅಂತ ಶೋಧಿಸ್ತಾ ಇರ್ತೀರ. ಇದೇ ನಾಡು ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ.
diya hegde ಕನ್ನಡ ರಿಯಾಲಿಟಿ ಶೋಗಳಲ್ಲಿ ಸಿಕ್ಕಂತಹ ಜನಪ್ರಿಯತೆ ಜೊತೆಗೆ ಆಕೆಯ ಮಾತು, ಆಕೆ ಹಾಡೋದು, ಆಕೆಯನ್ನು ರೀಲ್ಸಲ್ಲಿ ನೋಡೋದು ಎಲ್ಲರೂ ಕೂಡ ತುಂಬಾ ಖುಷಿ ಕೊಡೋದು. ಸೊ ನಮ್ಮನೆ ಮಗಳ ಥರ ಅವರನ್ನು ಎಲ್ಲರೂ ಕೂಡ ಕರ್ನಾಟಕದ ಜನರು ಕಾಣ್ತಾರೆ. ಸೊ ಇವತ್ತು ನಮ್ಮ ಜೊತೆಗಿದ್ದಾರೆ. ಈಗ ದಿಯಾ ಬಂದಿರೋದು ಹಾಡು ಹೇಳೋದಕ್ಕೆಲ್ಲ ಬದಲಾಗಿ ಶೋಧ ಅನ್ನುವಂತಹ ಒಂದು ಸೀರೀಸಲ್ಲಿ ನಟನೆ ಕೂಡ ಮಾಡಿದ್ದಾರೆ. ಬನ್ನಿ ಅವ್ರು ಮಾತಾಡ್ಸೋಣ. ಹಾಯ್ ದಿಯಾ,
ಹಲೋ, ಎಲ್ರಿಗೂ ನಮಸ್ಕಾರ.
ಹೇಗಿದ್ದೀರಾ? ನೀವು ಮಾತಾಡೋದೇ ಹೀಗ? ಮನೇಲೂ ಇಷ್ಟೇ ಸಾಫ್ಟಾ?
ಅನ್ಕೋತೀನಿ, ಹಿಂಗೆ ಮಾತಾಡ್ತೀನಿ ನಾನು ಯಾವಾಗಲೂ.
ಓಕೆ, ಸೊ ಈಗ ಸಿಂಗಿಂಗ್ ಕಾಂಪಿಟೇಷನ್ ಅದರಲ್ಲೆಲ್ಲ ತುಂಬ ನೀವು ಎಲ್ಲರಿಗೂ ಫೇವ್ರೆಟು. ಈ ಶೋಧ ಅನ್ನುವಂಥ ಸೀರೀಸ್ ಮಾಡೋದು ಹೇಗೆ ಅನಿಸ್ತು? ಎಷ್ಟು ಡಿಫ್ರೆಂಟ್ ನಿಮಗೆ?
ಆ್ಯಕ್ಚುಲಿ ಸರಿಗಮಪ ಪ್ಲ್ಯಾಟ್ಫಾರ್ಮಿಂದ ಶುರುವಾಗಿ ಈಗ ಶೋಧ ಅಂತ ವೆಬ್ ಸೀರೀಸಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಅವಕಾಶ ಸಿಕ್ತು, ತುಂಬ ಖುಷಿ ಆಯಿತು. ನಾನು ಆ್ಯಕ್ಚುಲಿ ಮುಂಚೆ ಆಲ್ಬಮ್ ಸಾಂಗ್, ಶಾರ್ಟ್ ಮೂವೀಸಲ್ಲೆಲ್ಲ ಆ್ಯಕ್ಟ್ ಮಾಡ್ತಿದ್ದೆ, ಬಟ್ ವೆಬ್ ಸೀರೀಸ್ ಇದೆ ಫಸ್ಟು. ತುಂಬ ಕನ್ನಡ ಜಿ ಫೈದು ಒಂದು ಸಖತ್ ಸಸ್ಪೆನ್ಸ್ ಥ್ರಿಲ್ಲರ್ ವೆಬ್ ಸೀರೀಸು, ಇದರಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಸಿಕ್ತು, ತುಂಬ ಖುಷಿ ಆಯಿತು.
ಓಕೆ, ಈ ಪಾತ್ರಕ್ಕೆ ನೀವು ಈಗ ಹಾಡು ಹೇಳೋದು ಅಂದರೆ ತುಂಬ ಈಸಿ, ನಿಮ್ಗೆ ಅದು ಗೊತ್ತಿರುವಂಥ ಇದು. ಈ ಸ್ಕ್ರಿಪ್ಟು ಡೈಲಾಗು ಅಂತ ಬಂದಾಗ ಅದನ್ನು ಪದೇ ಪದೇ ಓದ್ತೀರಾ, ನೋಡ್ತೀರಾ ಹೇಗೆ, ಅಥವಾ ಒಂದೇ ಸತಿ ಬೈ ಹಟ್ ಮಾಡ್ತೀರಾ ಹೇಗೆ?
ಆ್ಯಕ್ಚುಲಿ ನಾನು ನನಗೆ ಮುಂಚೆಯಿಂದನೇ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇತ್ತು. ಸೊ ಡೈಲಾಗ್ ಕಲಿಯೋದು ಅದೆಲ್ಲ ನನಗೆ ಏನು ಅಷ್ಟೊಂದು ಕಷ್ಟ ಅನಿಸ್ಲಿಲ್ಲ. ಸ್ಪಾಟಲ್ಲಿ ಹಿಂಗೆ ಡೈಲಾಗ್ ನೋಡ್ಕೋತಿದ್ದೆ, ಸ್ವಲ್ಪ ಅರ್ಥ ಮಾಡ್ಕೋತಿದ್ದೆ. ಬಾಯ್ ಹಾರ್ಟ್ ಮಾಡಿದ್ರೆ ನೆನಪಿರಲ್ಲ ಅಂತ ಅರ್ಥ ಮಾಡ್ಕೋತಿದ್ದೆ, ಹೇಳ್ತಿದ್ದೆ.
ಓಕೆ, ಸ್ಕೂಲಲ್ಲಿ ಹೇಗೆ ನೀವು ಯಾವ ಸಬ್ಜೆಕ್ಟ್ ಈಸಿ, ಯಾವುದನ್ನು ಬೇಗ ಅರ್ಥ ಮಾಡ್ಕೋತೀರಿ, ಯಾವುದು ಟಫ್ ಅಂತ ಅನಿಸುತ್ತೆ?
ಆ್ಯಕ್ಚುಲಿ ಓದೋದೇ ಈಸಿ, ಓದೋದಂದ್ರೇ ಚಂದ. ಅದರಲ್ಲಿ ಫೇವ್ರೇಟ್ ಅಂತ ಕೇಳಿದರೆ ಸೈನ್ಸ್, ಮ್ಯಾಥ್ಸ್.
ಸೈನ್ಸ್ ಮ್ಯಾಥ್ಸ್ ನಿಮ್ಮ ಫೇವ್ರೆಟಾ? ಎಷ್ಟು ಮಾರ್ಕ್ಸ್ ಬಂದಿತ್ತು ಲಾಸ್ಟ್ ಎಕ್ಸಾಮಲ್ಲಿ?
ಲಾಸ್ಟ್ ಎಕ್ಸಾಮಲ್ಲಿ ನೆನಪಿಲ್ಲ, but last in full total ನನಗೆ ಪರ್ಸೆಂಟೇಜ್ ನೆನಪಿದೆ, ನೈಂಟಿ ಏಯ್ಟ್ ಪಾಯಿಂಟ್ ಸಮಥಿಂಗ್ ಇತ್ತು.
ಎಷ್ಟು? ಓ, ವೆರಿ ಗುಡ್. ಯಾರು ಓದಿಸೋದು ಮನೆಯಲ್ಲಿ? ಅಪ್ಪ ಓದಿಸ್ತಾರಾ, ಅಮ್ಮ ಓದಿಸ್ತಾರಾ?
ಆ್ಯಕ್ಚುಲಿ ಅಪ್ಪನೂ ಮ್ಯಾಥ್ಸಲ್ಲಿ ಎಲ್ಲ ತುಂಬ ಚೆನ್ನಾಗಿದ್ದಾರೆ, ಬಟ್ ಅಮ್ಮ ಟೀಚರಾಗಿ ವರ್ಕ್ ಮಾಡಿದ್ರು ಸ್ವಲ್ಪ ದಿನ.
ಹಾಂ,
ಸೊ ಅವರು ನನಗೆ, ನಾವು ಟ್ರಾವೆಲ್ ಮಾಡುವಾಗ ಮನೇಲಿ ಎಲ್ಲ ಅವರು ಅದು ಇವತ್ತೇನು ಸಿಲೆಬಸ್ ಆಗಿದೆ ಅದನ್ನ ಅವರೇ ನನಗೆ ಟೀಚ್ ಮಾಡ್ತಾರೆ.
ಓಕೆ. ನೀನು ಹಾಡಿರುವಂಥ ಸಾಕಷ್ಟು ಹಾಡುಗಳಿದೆ, ಆದರೆ ನಿಂಗೊಂದು ಪರ್ಸ್ನಲ್ ಫೇವ್ರೆಟ್ ಅಂತ ಇರುತ್ತೆ. ನಿನ್ನ ಫೇವ್ರೆಟ್ ಯಾವುದು? ಯಾವಾಗಲೂ ಈಗ ನೀನು ಗುನ್ಗಿಸ್ತಾ ಇರ್ತೀಯ ಆ ಕಡೆ ಈ ಕಡೆ ಓಡಾಡುವಾಗ ಅಂತಂದರೆ ಯಾವ ಸಾಂಗು? ಅದನ್ನು ಹಾಡು ಒಂದೆರಡು.
ಸೊ ನನಗೆ ಎಲ್ಲ ಹಾಡೋದಕ್ಕೂ ಅದರದ್ದೇ ಆದ ಚಂದ ಇದೆ, ಸೊ ಎಲ್ಲದೂ ಇಷ್ಟನೇ. ಬಟ್ ಒಂದು ಕನ್ನಡದ ಮೇಲಿರೋ ಸಾಂಗು, ಎಸ್ ಪಿ ಬಿ ಅವ್ರು ಹಾಡಿರೋದು ತುಂಬ ಅದ್ಭುತವಾಗಿದೆ ಸಾಂಗ್, ಮೆಲೋಡಿ ಸಾಂಗ್, ಅದು ಹಾಡ್ತಿರ್ತೀನಿ ಯಾವಾಗಲೂ.
ಇದೇ ನಾಡು ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ.
ಓಕೆ, ಈಗ ನೀನು ಸ್ಕೂಲು ಮತ್ತೆ ಈ ಶೂಟ್ಸ್ ಹೆಂಗೆ ಮ್ಯಾನೇಜ್ ಮಾಡ್ತೀಯ ಎರಡೂನು?
ಆ್ಯಕ್ಚುಲಿ ಶೂಟ್ಸ್ ಅಥವಾ ನಂದು ಇವೆಂಟ್ಸ್ ಎಲ್ಲ ಇರುವಾಗ ಸ್ಕೂಲಿಗೆ ಸ್ವಲ್ಪ ಲೀವ್ಸ್ ಆಗುತ್ತೆ, ಬಟ್ ಅದನ್ನ ನಾನು ಟ್ರಾವೆಲಿಂಗಲ್ಲಿ ಓದ್ಕೊಂಡು ಎಲ್ಲ ಕವರ್ ಮಾಡ್ಕೋತೀನಿ. ಸೊ ಸ್ಟಡೀಸ್ ಮತ್ತು ಇದನ್ನು ಎರಡನ್ನೂ ಒಂದೇ ಲೆವೆಲಲ್ಲಿ ಮ್ಯಾನೇಜ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಸ್ಟಡೀಸ್ ಮೇನ್ ಚಾನಲೆಲ್ಲ ಇದೆಲ್ಲ ನಮ್ಮ ಹಾಬಿ, ನಮ್ಮ ಫೇವ್ರೇಟ್ಸ್ ಅಂತ ಮಾಡೋದು. ಸೊ ಎಲ್ಲ ಹ್ಯಾಂಡಲ್ ಮಾಡ್ತಾಯಿದ್ದೀನಿ, ಎಲ್ಲ ದೇವ್ರ ದಯೆಯಿಂದ ಚೆನ್ನಾಗಿ ನಡೀತಾ ಇದೆ.
ಓಕೆ, ಈಗ ನಿನ್ನನ್ನು ಕೇಳೋದು ಬೇಡ, ಎಲ್ಲರೂ ನೀನು ಸಿಂಗರೇ ಆಗೋದು ಅಂತ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ನಿಂಗೆ ಸಿಂಗರ್ ಅಲ್ಲ ಅಂದಿದ್ರೆ ನಾನು ಇದಾಗ್ಬೋದಿತ್ತು ಅಥವಾ ಬೇರೆ ಏನಾರು ಆಗ್ಬೋದಿತ್ತು, ಏನಾರು ಯೋಚನೆ ಇತ್ತಾ ಅಥವಾ ಬೇರೆ ಆಸೆ ಇತ್ತಾ ನಿಂಗೆ?
ನಂಗೆ ಆ್ಯಕ್ಚುಲಿ ವರ್ಕ್ ಮಾಡೋಕ್ಕೆ ಕೋರ್ಟಲ್ಲಿ ಜಡ್ಜ್ ಆಗಬೇಕು, ಜೊತೆಗೆ ಆಲ್ರೌಂಡರ್ ಆಗಬೇಕಂತ.
ಹಾಂ, ಓಕೆ.
ಅಂದರೆ ಸಿಂಗಿಂಗ್, ಡಾನ್ಸಿಂಗ್, ಆ್ಯಕ್ಟಿಂಗ್, ಆ್ಯಂಕರಿಂಗ್ ಎಲ್ಲ ಜೊತೆಗೆ ಜೊತೆಗೆ ತೊಗೊಂಡೋಗ್ಬೇಕು.
ಹ್ಞೂ ಓಕೆ, ಸ್ಪೋರ್ಟ್ಸು ಗೇಮ್ಸ್ ಆಡ್ತೀಯಾ? ಫ್ರೀ ಟೈಮಲ್ಲಿ ಏನು ಗೇಮ್ಸ್ ಆಡ್ತೀಯಾ? ಹೇಗೆ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀಯಾ ಫ್ರೀ ಟೈಮ್?
ಫ್ರೀ ಟೈಮಲ್ಲಿ ನಾನು ಕ್ರಾಫ್ಟ್ಸ್ ಮಾಡ್ತೀನಿ, ಇಲ್ಲ ಹೊಸ ಸಾಂಗ್ಸ್ ಕಲಿತೀನಿ, ಗೇಮ್ಸು ಆಡ್ತೀನಿ. ಬಟ್ ಸ್ಪೋರ್ಟ್ಸ್ಗಿಂತ ನನಗೆ ಇದು ಜಾಸ್ತಿ ಇಷ್ಟ. ಸ್ಪೋರ್ಟ್ಸು ಆಡ್ತೀನಿ ನಾನು, ಗೇಮ್ಸು ಯಾವಾಗಲೂ ಫ್ರೀ ಆಗಿದ್ದಾಗ ಆಡ್ತೀನಿ, ಬಟ್ ನಂಗೆ ಇದು ಜಾಸ್ತಿ ಫೇವ್ರೇಟ್ ಅಂತ.
ಓಕೆ, ಕೊನೆಯದಾಗಿ ಈ ಶೋಧ ಅನ್ನುವಂಥ ಸೀರೀಸನ್ನು ಜನ ಯಾಕೆ ನೋಡಬೇಕು? ನಿನ್ನನ್ನು ನಿನ್ನ ಪಾತ್ರದಲ್ಲಿ ಎಷ್ಟು ಸ್ಪೆಷಲ್, ಏನು ಹೇಳ್ತೀಯಾ?
ನನ್ನ ಪಾತ್ರ ಅಂತ ಬಂದರೆ ತಾರಾ ಅಂತ, ಪವನ್ ಸರ್ ಆ್ಯಸ್ ರೋಹಿತ್ ಅವರ ಮಗಳ ಕ್ಯಾರೆಕ್ಟ್ರು, ತುಂಬ ಇನ್ನೋಸೆಂಟ್ ಕ್ಯಾರೆಕ್ಟ್ರು. ಎಷ್ಟು ಅದ್ಭುತವಾಗಿದೆ ಈ ಸೀರೀಸ್ ಅಂದರೆ, ನೀವೇನಾದರೂ ಫಸ್ಟ್ ಎಪಿಸೋಡ್ ನೋಡಿದ್ರೆ ನೆಕ್ಸ್ಟ್ ಎಪಿಸೋಡ್ ಯಾವಾಗ ಬರುತ್ತೆ ಅಂತ ಶೋಧಿಸ್ತಾ ಇರ್ತೀರ, ಅಷ್ಟು ಬ್ಯೂಟಿಫುಲ್ ಆಗಿದೆ.
ಓ, ಡೈಲಾಗ್.
ಸೊ ಎಲ್ಲರೂ ಕನ್ನಡ ಝೀ ಫೈಯಲ್ಲಿ ಟ್ವೆಂಟಿ ನೈನ್ತ್ ಸ್ಟ್ರೀಮಿಂಗ್ ಆಗ್ತಾಯಿದೆ. ಸೊ ಎಲ್ಲರೂ ಮಿಸ್ ಮಾಡದೆ ನೋಡಿ ಶೋಧ, ಸಖತ್ suspense thriller web series.
Okay, so ಶೋಧ ಅವಳೇ ದಿಯಾನೇ ಹೇಳ್ದಾಗೆ ನೀವು ಒಂದು ಎಪಿಸೋಡ್ ನೋಡಿದ್ರೆ ಶೋಧಿಸ್ತಾ ಇರಬೇಕಂತೆ ನೆಕ್ಸ್ಟ್ ಎಪಿಸೋಡ್ ಹೇಗಿದೆ ಅಂತ, ಅಷ್ಟು ಒಂದು ಸಸ್ಪೆನ್ಸ್ ಇದೆ ಅನ್ನುವಂಥದ್ದು. ಸೊ ಇದರಲ್ಲೂ ಕೂಡ ಅವ್ರ ಸ್ಪೆಷಲ್ ಅಪಿಯರೆನ್ಸ್ ಕೂಡ ಇದೆ. ಸೊ ಹಾಗೆಯೇ ಆ ಟೀಮ್ ಕೂಡ ಬಹಳ ಚೆನ್ನಾಗಿದೆ. ಆಗಸ್ಟ್ ಟ್ವೆಂಟಿ ನೈನ್ತಿಂದ ನೀವು ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆ ಭೂಮಿಕಾ ವಿ, ವಿಜಯವಾಣಿ, ಬೆಂಗಳೂರು.